60 ವರ್ಷ ಸಂಪತ್ತು ಅಸಮತೋಲನ ಯಾಕಾಯಿತು ಅನ್ನೋದನ್ನ ಫಸ್ಟ್ ಆಫ್ ಆಲ್ ಅವರು ಉತ್ತರ ಕೊಡಬೇಕಿದೆ. ನಾನೀಗಾಗಲೇ ಹೇಳಿದೆ ಬ್ರದರ್, ನೀವೇ ಕಾಂಗ್ರೆಸ್ನವ್ರಿಗೆ ಪ್ರಶ್ನೆ ಕೇಳಿ. 60 ವರ್ಷ ಅವ್ರ ಅಧಿಕಾರದಲ್ಲಿ ಇದ್ರಲ್ವಾ? 60 ವರ್ಷ ಅಧಿಕಾರದಲ್ಲಿದ್ದಾಗ ಬಡವರಿಗೆ ಬೇರೆದಿನ್ನೇನು ಬೇಡ, ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಕೊಟ್ಟಿದ್ರ ಇವರು? ಈ ಅಸಮತೋಲನ ಆಗದು ಯಾವಾಗ? ಶ್ರೀಮಂತರ ಹತ್ರ ದುಡ್ಡಿರುತ್ತೆ, ಶ್ರೀಮಂತರು ಬೇಕಿದ್ದನ್ನ ಕೊಂಡ್ಕೋತಾರೆ, ಶ್ರೀಮಂತರು ಬ್ಯಾಂಕಿಗೆ ಹೋಗ್ಬೋದು, ಶ್ರೀಮಂತರಿಗೆ ಸಾಲ ಸಿಗುತ್ತೆ, ಬಡವಂಗೆ ಸಾಲ ಎಲ್ಲಿ ಸಿಕ್ತಿತ್ತು? ಬ್ಯಾಂಕ್ ಅಕೌಂಟೇ ಇರಲಿಲ್ಲ. ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಮೇಲೆ 52 ಕೋಟಿ ಜನ ಜೀವನದಲ್ಲಿ ಫಸ್ಟ್ ಟೈಮು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಕೊಂಡಿದ್ದಾರೆ.
ಅಂದ್ರೆ ಬ್ಯಾಂಕ್ ಅಕೌಂಟ್ ಮಾಡೋದೇ ಸಾಧನೆ ಅಂತ ನೀವು ಹೇಳ್ತಿರೋದಾ ಸರ್? ಬ್ಯಾಂಕ್ ಅಕೌಂಟ್ ಮಾಡೋದೇ ಅಷ್ಟೇ ಸಾಧನೆ ಅಂತ?
ಸರ್ ಒಂದು ನಿಮಿಷ, ಒಬ್ಬ ವ್ಯಕ್ತಿ ಹತ್ರ ಬ್ಯಾಂಕ್ ಅಕೌಂಟೇ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಅವಾಗ ಆ ವ್ಯಕ್ತಿಗೆ ಉಳಿತಾಯನೇ ಇರೋದಿಲ್ಲ. ಉಳಿತಾಯ ಬರಲಿಲ್ಲ ಅಂತಂದರೆ ಅವನಿಗೆ ಇನ್ನೊಂದು ಕಡೆ ಮತ್ತೊಂದು ಕಡೆ ಸಾಲಕ್ಕಾಗಲಿ ಮತ್ತೊಂದಕ್ಕಾಗಲಿ ಉಪಯೋಗ ಆಗೋದಿಲ್ಲ. ರಾಜೀವ್ ಗಾಂಧಿಯವ್ರು ಏನಂತ ಹೇಳಿದರು, ನಾವು ಕೇಂದ್ರ ಸರ್ಕಾರದಿಂದ 1 ರೂಪಾಯಿ ಬಿಡುಗಡೆ ಮಾಡಿದ್ರೆ ಆ 1 ರೂಪಾಯಿ ಹಳ್ಳಿಗೆ ಬಂದು ಫಲಾನುಭವಿಗೆ ಬರುವಷ್ಟೊತ್ತಿಗೆ ಅವನಿಗೆ 15 ಪೈಸಾ ಸಿಗೋದು ಅಂದಿದ್ರು. ಯಾಕದಾಗಿತ್ತು? ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಬ್ಯಾಂಕ್ ಅಕೌಂಟ್ ಕೂಡ ಇರಲಿಲ್ಲ. ನರೇಂದ್ರ ಮೋದಿಯವರು ಬಂದಮೇಲೆ ಏನು ಮಾಡಿದ್ರು? ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿದ್ರು, ಬ್ಯಾಂಕ್ ಅಕೌಂಟ್ ಜೊತೆಗೆ ನಿಮ್ಮ ಮೊಬೈಲ್ ಫೋನನ್ನು ಕನೆಕ್ಟ್ ಮಾಡಿದ್ರು, ಮೊಬೈಲ್ ಫೋನಿಗೆ ಆಧಾರ್ ಕಾರ್ಡನ್ನು ಕನೆಕ್ಟ್ ಮಾಡಿದ್ರು. ಕೇಂದ್ರ ಸರ್ಕಾರದಿಂದ ಯಾವುದೇ ಯೋಜನೆ ಅಡಿ, ರಾಜ್ಯ ಸರ್ಕಾರದಿಂದ ಯೋಜನೆ ಅಡಿ 1 ರೂಪಾಯಿ ಬಿಡುಗಡೆ ಮಾಡಿದ್ರೆ ಈಗ 15 ಪೈಸಾ ಎಲ್ಲ ಬರೋದು, 1 ರೂಪಾಯಿ ಬರೋದ್ರ ಜೊತೆಗೆ ನಿಮಗೆ SMS ಬರುತ್ತೆ, 1 ರೂಪಾಯಿ ಬಂತು ಅಂತ. ಇದು ಬಡವ್ರ ಜೀವನದಲ್ಲಿ ಮಾಡಿರುವಂಥ ಏಳಿಗೆ. ಈಗ ಇನ್ಶೂರೆನ್ಸು, ಮುಂಚೆ ಯಾರಾದರೂ ಬಡವರು ಆರೋಗ್ಯ ಏರುಪೇರಾಯಿತು, ಹುಷಾರು ತಪ್ಪಿತು ಅಂತಂದರೆ ಡಾಕ್ಟರ್ ಹತ್ರ ಹೋಗೋಕ್ಕಿಂತ ಮುಂಚೆ, ಆಸ್ಪತ್ರೆಗೆ ಹೋಗೋಕ್ಕಿಂತ ಮುಂಚೆ ಬಡವರು ಸೇಟು ಅಂಗಡಿಗೆ ಹೋಗೋರು, ಉಂಗ್ರನೋ ಸರನೋ ಅಡ ಇಟ್ಟು ಆಮೇಲೆ ಆಸ್ಪತ್ರೆಗೆ ಹೋಗೋರು. ಯಾಕೆಂದರೆ ಆಸ್ಪತ್ರೆ ಬಿಲ್ಲನ್ನು ಭರಿಸುವಂಥ ಶಕ್ತಿ ಬಡವ್ರಿಗೆ ಇರ್ತಿರ್ಲಿಲ್ಲ. 60 ವರ್ಷ ಯಾಕೆ ಕಾಂಗ್ರೆಸ್ನವರು ಆಯುಷ್ಮಾನ್ ಭಾರತ್ ಥರದ 5 ಲಕ್ಷ ರೂಪಾಯಿಗೆ ಇನ್ಶೂರೆನ್ಸ್ ಕೊಡುವಂಥ ಯೋಜನೆ ಯಾಕೆ ತರಲಿಲ್ಲ? ಅಸಮತೋಲನ ಯಾಕಾಯಿತು? ಈ ಕಾರಣಕ್ಕೋಸ್ಕರ ಆಯಿತು. ಇವತ್ತು ಬರೀ ನನ್ನ ಕ್ಷೇತ್ರದಲ್ಲಿ ನಾನು ನಿಮಗೆ ಒಂದು ಅಂಕಿಅಂಶ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬರೀ ಬೆಂಗಳೂರು ದಕ್ಷಿಣದಲ್ಲಿ ಕಳೆದ 5 ವರ್ಷದ ನಾನು MP ಆದಮೇಲೆ ನಾವು 2 ಲಕ್ಷ ಜನ ಬಡವರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಸಿದ್ವಿ. ಅದರಲ್ಲಿ ಕಳೆದ 5 ವರ್ಷದಲ್ಲಿ 1.5 ಲಕ್ಷ ಫ್ರೀ ಟ್ರೀಟ್ಮೆಂಟ್ ಆಗಿದೆ. ಅದ್ರ ಮೊತ್ತ ಎಷ್ಟು ಗೊತ್ತಾ ಬ್ರದರ್? 431 ಕೋಟಿ ರೂಪಾಯಿ. ಅಂದರೆ ಮೋದಿಯವರು ಪ್ರಧಾನಮಂತ್ರಿ ಆಗದಲ್ಲೇ ಇದ್ದಿದ್ರೆ, ಆಯುಷ್ಮಾನ್ ಭಾರತ್ ಯೋಜನೆ ಅವ್ರು ಶುರು ಮಾಡ್ದಲೇ ಇದ್ದಿದ್ರೆ, ನಮ್ಮ ಕ್ಷೇತ್ರದ ಬಡವರು ಅವರ ಆಸ್ಪತ್ರೆ ಟ್ರೀಟ್ಮೆಂಟಿಗೆ ಕೈಯಿಂದ 431 ಕೋಟಿ ಕೊಡಬೇಕಿತ್ತು. ಎಷ್ಟು ಜನ ಕೊಡೋಕ್ಕಾಗಿರ್ತಿತ್ತು? ಜೀವ ಕಳ್ಕೊಂಡಿರೋರು. ಇದಕ್ಕೆ ಅಸಮತೋಲನ ಆಗ್ತಿದ್ದಿತ್ತು. ಇವತ್ತು ಜನೌಷಧಿ ಕೇಂದ್ರ ಶುರು ಮಾಡಿದ್ದಾರೆ ಪ್ರಧಾನಮಂತ್ರಿಗಳು. ನೀವು ಬೇರೆ ಕಡೆ ಮಾತ್ರೆ ತಗೊಂಡ್ರೆ 100 ರೂಪಾಯಿ ಆದರೆ ಜನೌಷಧಿ ಕೇಂದ್ರದಲ್ಲಿ ಮೋದಿ ಮೆಡಿಕಲ್ಸಲ್ಲಿ ಮಾತ್ರೆ ತಗೊಂಡ್ರೆ ನಿಮಗೆ 70% 80% ಕಡಿಮೆಗೆ ಸಿಗುತ್ತೆ ಮಾತ್ರೆ.
ಈ ಬಡವರು ಯಾವಾಗ ತಗೋತಾ ಇದಾರಲ್ಲ ಈಗ ಅಲ್ಲಿ ಹೋಗಿ ದುಡ್ಡು ಉಳಿತಾಯ ಆಗ್ತಾ ಇದೆ ಅವರಿಗೆ. ಈ ಎಲ್ಲ ಕಾರಣದಿಂದಾಗಿ ಇವತ್ತು ಅಸಮತೋಲನೆ ಕಡಿಮೆ ಆಗ್ತಾ ಇದೆ. ಇವತ್ತು ಬಡವ್ರಿಗೂ ಕೂಡ ಶ್ರೀಮಂತರಾಗೋದಕ್ಕೆ ಇವತ್ತು ಒಂದು ಅವಕಾಶ ಆಗಿದೆ. ಮಿಕ್ಕಿದಿನ್ನೇನು ಬೇಡ, 70 ವರ್ಷ ಆಳ್ವಿಕೆ ಮಾಡಿದ್ರು ಕಾಂಗ್ರೆಸ್ನವರು, ಟಾಯ್ಲೆಟ್ ಕಟ್ಸೋಕ್ಕಾಗ್ಲಿಲ್ವಲ್ಲ ಇವರಿಗೆ. ಟಾಯ್ಲೆಟ್ ಕಟ್ಸೋಕ್ಕಾಗಿರ್ಲಿಲ್ಲ, ಇವ್ರು ಇನ್ನೇನು ದೇಶ ಕಟ್ತಾರಾ? ಜನ ಇದನ್ನು ಅರ್ಥ ಮಾಡ್ಕೊಂಡಿರೋದ್ರಿಂದನೇ ಇವತ್ತು ನೀವು ಹಳ್ಳಿಗೆ ಹೋಗಿ ಪಟ್ಟಣಕ್ಕೆ ಬರಲಿ, ವಯಸ್ಸಾದವ್ರ ಹತ್ರ ಹೋಗಿ ಚಿಕ್ಕ ಮಕ್ಕಳ ಹತ್ರ ಹೋಗಿ ಮೋದಿ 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 ಅಂತ ಇರುವಂಥದ್ದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.